ಉಡುಪಿ ರಾಜಾಂಗಣದ ಬಳಿ ಅಸಹಾಯಕ ಸ್ಥಿತಿಯಲ್ಲಿ ಭಿಕ್ಷೆ ಬೇಡುತ್ತಿದ್ದ ವೃದ್ಧರನ್ನ ಸಮಾಜ ಸೇವಕ ನಿತ್ಯಾನಂದ ಒಳಕಾಡ್ ಅವರು ಇಲಾಖೆ ಹಾಗೂ ಸಾರ್ವಜನಿಕರ ಸಹಕಾರದೊಂದಿಗೆ ರಕ್ಷಿಸಿದ್ದಾರೆ. ಶ್ರೀಕೃಷ್ಣ ಮಠದ ರಾಜಾಂಗಣದ ಪಾರ್ಕಿಂಗ್ ಬಳಿ ಕೆಲ ದಿನಗಳಿಂದ ವೃದ್ಧರೊಬ್ಬರು ಭಿಕ್ಷೆ ಬೇಡುತ್ತಾ ಮದ್ಯ ವ್ಯಸನದಿಂದ ದುರ್ವರ್ತನೆ ಮಾಡುತ್ತಿರುವುದು ಕಂಡುಬಂದಿದ್ದು, ಈ ಬಗ್ಗೆ ಸಮಾಜ ಸೇವಕರಾದ ಶ್ರೀ ನಿತ್ಯಾನಂದ ಒಳಕಾಡ್ ಅವರಿಗೆ ಸಾರ್ವಜನಿಕರು ಕರೆ ಮಾಡಿ ತಿಳಿಸಿದ್ರು. ಆ ತಕ್ಷಣ ಅವರು ಸ್ಥಳಕ್ಕೆ ಬಂದು ವೃದ್ಧನನ್ನ ವಿಚಾರಣೆ ನಡೆಸಿದ್ರು. ವಿಕಲಾಂಗ ಚೇತನರ ಇಲಾಖೆಯ ಸೂಚನೆಯ ಮೇರೆಗೆ ಹಾಗೂ ನಗರ ಠಾಣಾ ಪೊಲೀಸ್ ಅಧಿಕಾರಿಯವರ ಶಿಫಾರಸಿನಿಂದ ಸಿಬ್ಬಂದಿ ರಮೇಶ್ ರವರ ನೇತೃತ್ವದಲ್ಲಿ ಉಡುಪಿ ಜಿಲ್ಲಾಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಿ ನಂತರ ಹೊಸಬೆಳಕು ಆಶ್ರಮಕ್ಕೆ ದಾಖಲಿಸಲಾಯಿತು. ವಿನಯಚಂದ್ರ ಸಾಸ್ತಾನ ತರುಣ್ ಆಶ್ರಯ ನೀಡಲು ಸಹಕರಿಸಿದರು. ರಕ್ಷಿಸಲ್ಪಟ್ಟ ವೃದ್ಧ ತಾನು ಬಾಗಲಕೋಟೆ ಮೂಲದವನು ಎಂದು ಹಾಗೂ ತನ್ನ ಮನೆಯವರೇ ಭಿಕ್ಷಾಟನೆ ಮಾಡಲು ಕಳಿಸಿರುವುದಾಗಿ ಹೇಳಿಕೊಂಡಿದ್ದಾನೆ. ಈ ಬಗ್ಗೆ ಹೆಸರು ವಿಳಾಸದ ನಿಖರ ಮಾಹಿತಿ ತಿಳಿದು ಬಂದಿಲ್ಲ. ಇನ್ನು ಬಡಗುಪೇಟೆಯ ರಾಜಾಂಗಣದ ಸಮರ್ ಸಂಪರ್ಕಿಸುವ ರಸ್ತೆಯ ಸನಿಹ ಆವರಣ ಇಲ್ಲದ ಸುಮಾರು ಐವತ್ತು ಅಡಿ ಆಳದ ಬಾವಿ ಇದೆ. ರಕ್ಷಣಾ ತಡೆಗೋಡೆ ಇಲ್ಲದ ಬಾವಿಯಲ್ಲಿ ಬಿದ್ದ ಅಪರಿಚಿತ ವ್ಯಕ್ತಿಯೊಬ್ಬನನ್ನು ಕೂಡ ರಕ್ಷಿಸಿದ್ದಾರೆ.
ನಿನ್ನೆ ಸುಮಾರು ಮಧ್ಯಾಹ್ನ ಎರಡೂವರೆ ಗಂಟೆ ಹೊತ್ತಿಗೆ ಈ ಬಡಗುಪೇಟೆಯಿಂದ ರಾಜಾಂಗಣಕ್ಕೆ ಹೋಗುವ ಒಂದು ದಾರಿ ಇದೆ, ರಸ್ತೆ ಇದೆ. ಅದರ ಮಧ್ಯದಲ್ಲಿ ಒಂದು ಬದಿಯಲ್ಲಿ ಒಂದು ಬಾವಿ ಇದೆ. ಆ ಬಾವಿ ಅಂತೇಳಿ ನೋಡಿದರೆ ಮಾತ್ರ ಬಾವಿ ಅಂತೇಳಿ ತಿಳಿದು ಬರ್ತದೆ. ಅದರ ಮೇಲೆ ಮುಖ ಇದು ಮೇಲೆಗೆ ಮುಚ್ಚಳ ಇಲ್ಲದ ಕಾರಣ ಅದು ಕಂಡು ಬರುವುದಿಲ್ಲ ಬಾವಿ ಅಂತೇಳಿ. ಹಾಗಾಗಿ ಅಲ್ಲಿ ಒಬ್ಬ ಏನು ಭಕ್ತವನ್ನು ಒಂದು ದೇವಸ್ಥಾನಕ್ಕೆ ಹೋಗಿ ಬರುವವ ಆ ಬಾವಿಯ ಕಟ್ಟೆಯಲ್ಲಿ ಕುಳಿತಿದ್ದನು. ಅವನಿಗೆ ಬಾವಿ ಒಂದು ಗೋಚರ ಆಗದೆ ಏನೋ ಒಂದು ರೀತಿಯಲ್ಲಿ ಅಲ್ಲಿ ಬಾವಿ ಒಳಗೆ ಕೆಳಗೆ ಬಿದ್ದಿದ್ದಾನೆ. ಆ ಬಾವಿಯಲ್ಲಿ ಸುಮಾರು ಒಂದು ಸೊಂಟದಷ್ಟು ನೀರು ತುಂಬಿರುತ್ತದೆ. ಆ ನೀರು ಬಾವಿಯಲ್ಲಿ ಬಿದ್ದದ್ದು ಯಾರಿಗೂ.